ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿ ಎರಡು ದಿನ ಆಗಿದೆ. ಬಟ್ ಆದರೆ ಇಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಬರ್ತಾ ಇಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಇನ್ನೂ ನಮಗೆ ಬಂದಿಲ್ಲ, ಬಿಡುಗಡೆ ಆಗಿಲ್ಲ ಅನಿಸುತ್ತೆ, ಫೇಕ್ ಅನಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಆಗಿದೆ. ಬಟ್ ಆದರೆ ಇಲ್ಲಿ ಮೊದಲನೇ ಹಂತದಲ್ಲಿ ಒಂದಿಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಿಡುಗಡೆ ಮಾಡಿರುವಂಥದ್ದು. ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗೆ ಉಳಿದಂಥ ಜಿಲ್ಲೆಗಳಿಗೆಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿ ಎರಡು ದಿನ ಆಯಿತು. ಬಟ್ ಆದರೆ ಇಲ್ಲಿ ಕೇವಲ ಒಂದು ಇಪ್ಪತ್ತು ಪರ್ಸೆಂಟಿಗಿಂತ ಕಡಿಮೆ ಫಲಾನುಭವಿಗಳಿಗೆ ಬಂದಿದೆ ಅಷ್ಟೇ ಹಣ. ಇಲ್ಲಿ ನಾನು ಮೊದಲು ಕೂಡ ತಿಳಿಸಿದೆ, ಹತ್ತೊಂಬತ್ತನೇ ಕಂತಿನ ಹಣ ಯಾವ ರೀತಿಯಾಗಿ ಮೂರು ಹಂತದಲ್ಲಿ ಬಿಡುಗಡೆ ಮಾಡಿದ್ರಲ್ವಾ, ಸೊ ಅದೇ ರೀತಿಯಾಗಿ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಮೂರು ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ. ಅಂದರೆ ಮೊದಲನೇ ಹಂತದಲ್ಲಿ ಒಂದು ಹತ್ತು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟ್ ಅಥವಾ ಒಂದು ಮೂವತ್ತು ಪರ್ಸೆಂಟ್ ಜನಕ್ಕೋ, ಇವು ಎರಡನೇ ಹಂತದಲ್ಲಿ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಜನಕ್ಕೆ, ಮೂರನೇ ಹಂತದಲ್ಲಿ ಏನು ಉಳಿತಾರಲ್ವ, ಮೂರನೇ ಹಂತದಲ್ಲಿ ಎಷ್ಟು ಪರ್ಸೆಂಟ್ ಜನ ಉಳಿದಿರ್ತಾರೆ ಎಲ್ಲರಿಗೂ ಕೂಡ ಮೂರನೇ ಹಂತದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಇವಾಗ ಮೊದಲನೇ ಹಂತದಲ್ಲಿ ಕೇವಲ ಒಂದಿಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಬಿಡುಗಡೆ ಮಾಡಿರುವಂಥದ್ದು. ತುಂಬ ಜನ ಬೆಂಗಳೂರು ನಾರ್ತು, ಸೌತು, ಅರ್ಬನ್ನು, ಬೆಂಗಳೂರು ಅವರೇನೆ ಕಮೆಂಟ್ ಮಾಡಿರುವಂಥದ್ದು. ಸೊ ಹಂಗೆ ನೋಡೋದಾದರೆ ಬೆಂಗಳೂರು ಸುತ್ತಮುತ್ತ ಅಷ್ಟೇ, ಬೆಂಗಳೂರು ಸುತ್ತಮುತ್ತ ಆ ಊರುಗಳಿಗೆ ಅಷ್ಟೇ ಬಿಡುಗಡೆ ಆಗಿದೆ ಅನಿಸುತ್ತೆ. ಅದು ಬಿಟ್ಟು ಬೇರೆ ಯಾವ ಒಂದು ಜಿಲ್ಲೆಯವರು ಕೂಡ ಕಮೆಂಟನ್ನು ಮಾಡಿಲ್ಲ. ಅಂದರೆ ದಾವಣಗೆರೆ ಅವರೊಬ್ಬರು ಮಾಡಿದ್ದಾರೆ, ಬಟ್ ಅದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಇಲ್ಲ, ಒಬ್ಬರೇ ಮಾಡಿರೋದು. ಇನ್ನು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ನೋಡಿದಾಗ ಆ ಬೆಂಗಳೂರವರೇ ತುಂಬ ಜನ ಕಮೆಂಟ್ ಮಾಡಿರುವಂಥದ್ದು. ನನ್ನ ಚಾನಲಲ್ಲೂ ಕೂಡ ತುಂಬ ಜನ ಬೆಂಗಳೂರವರೇ ರಿಸೀವ್ ಆಯಿತು ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಬೆಂಗಳೂರಿಗೆ ಮಾತ್ರನೇ ಬಹುಶಃ ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡಿರ್ಬೋದು ಅಂತ ಅನಿಸುತ್ತೆ. ಅಂದರೆ ಬೆಂಗಳೂರು ಅಂದರೆ ಬರೀ ಬೆಂಗಳೂರಲ್ಲ, ಸುತ್ತಮುತ್ತ ಡಿಸ್ಟಿಕ್ಗಳಿಗೂ ಕೂಡ ಬಹುಶಃ ಆಗಿರ್ಬೋದೇನೋ. ಬೇರೆ ಬೇರೆಯವರು ಕಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ವಿಡಿಯೋ ನೋಡ್ತಿರೋ ಅಂಥವ್ರು ನಿಮ್ಗೆ ಏನಾದರೂ ಹಣ ರಿಸೀವ್ ಆಗಿದೆ, ನಿಮ್ಮದು ಯಾವ ಡಿಸ್ಟಿಕ್ಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ಕೂಡ ವಿಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಕನ್ಫರ್ಮ್ ಆಗುತ್ತೆ ಬಂದಿದೆ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಕೆಲವೊಂದಿಷ್ಟು ಜನ ಅನ್ಕೊತಾರೆ ಹಣ ಬಿಡುಗಡೆನೇ ಆಗಿಲ್ಲ, ಬಟ್ ಅದೇ ಇವರು ಸುಳ್ಳು ಸುಳ್ಳೆಲ್ಲ ಹೇಳ್ತಾ ಇದ್ದಾರಲ್ಲ, ಸುಳ್ಳು ಮಾಹಿತಿ ನೀಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗೆ ಅನ್ಸೋದು ಸಹಜನೇ, ಯಾಕಂತಂದರೆ ಬಂದಿರಲ್ವಲ್ಲ ಹಣ, ಹಂಗೆ ಅನಿಸುತ್ತೆ. ಏನಪ್ಪ ಅಂತಂದರೆ ಒಂದೇ ಸರಿ ಎಲ್ಲರಿಗೂ ಕೂಡ ಬಿಡುಗಡೆ ಮಾಡಿದರೆ ಎಲ್ಲರಿಗೂ ಖುಷಿ ಆಗುತ್ತೆ, ಯಾರಿಗೂ ಇದು ಫೇಕ್ ನ್ಯೂಸ್ ಅನ್ಸಲ್ಲ. ಬಟ್ ಈ ರೀತಿ ಹಂತ ಹಂತವಾಗಿ ಮತ್ತು ಇವತ್ತು ಬಿಡುಗಡೆ ಮಾಡಿದರೆ ಎಲ್ಲರಿಗೂ ಬರೋಷ್ಟ್ರಲ್ಲಿ ಒಂದು ಹದಿನೈದು ದಿನ, ಇಪ್ಪತ್ತು ದಿನ, ಸೊ ಈ ರೀತಿ ಎಲ್ಲ ವ್ಯತ್ಯಾಸಗಳಾದಾಗ ಜನಗಳಿಗೆ ಬೇಜಾರಾಗೋದು ಸಹಜನೇ. ಸೊ ಅವಾಗ ಮಾತಾಡ್ತಾರೆ, ನಾವು ಇದು ಫೇಕ್ ನ್ಯೂಸು ಬಂದೇ ಇಲ್ಲ, ನೀವು ಸುಮ್ಮ ಸುಮ್ಮನೆ ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಆಗಿರೋದಂತೂ ನಿಜನೇ. ಬೆಂಗಳೂರು ಸುತ್ತಮುತ್ತ ಬೆಂಗಳೂರಿಗೆ ಅಷ್ಟೇ ಹಣ ಬಂದಿರುವಂಥದ್ದು, ಇನ್ನು ಯಾವ ಒಂದು ಜಿಲ್ಲೆಗಳಿಗೂ ಕೂಡ ಬಂದಿಲ್ಲ.
ಬಹುಶಃ ಎರಡನೇ ಹಂತದಲ್ಲಿ ಒಂದು ಸ್ವಲ್ಪ ಜಾಸ್ತಿ ಜನಗಳಿಗೆ ಬರ್ಬೋದು ಅಂತ ಅನಿಸುತ್ತೆ. ಇನ್ನೊಂದು ಎರಡು ದಿನ ವೆಯ್ಟ್ ಮಾಡಿದರೆ ಸ್ವಲ್ಪ ಸ್ಪೀಡ್ ಆಗುತ್ತೆ. ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಹಾಗೇನೆ ಬಿಡುಗಡೆ ಆಗಿ ಎರಡು ಮೂರು ದಿನ ಆದ್ರೂ ಕೂಡ ತುಂಬ ಕಡಿಮೆ ಫಲಾನುಭವಿಗಳಿಗೆ ಹಣ ಬಂತು. ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಒಳಗಡೆನೆ ಬಂತು. ಒಂದು ಮೂರು ನಾಲ್ಕು ದಿನ ಆದಮೇಲೆ ಸ್ವಲ್ಪ ಜಾಸ್ತಿ ಜನರಿಗೆ ಬಂತು. ಆಮೇಲೆ ಸಡನ್ನಾಗಿ ಸ್ಟಾಪ್ ಆಯಿತು, ಆಮೇಲೆ ಮತ್ತೆ ಎಲ್ಲರಿಗೂ ಬಂತು. ಸೊ ಇದು ಕೂಡ ಅದೇ ರೀತಿ ಆಗುತ್ತಂತೆ. ಯಾಕೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ ನೋಡಿ, ರೀಸನ್ನು ಕೂಡ ಕೊಟ್ಟಿದ್ದಾರೆ. ಹತ್ತೊಂಬತ್ತನೇ ಕಂತಿನ ಹಣ ಇಪ್ಪತ್ತನೇ ಕಂತಿನ ಹಣದಲ್ಲಿ ಸ್ವಲ್ಪ ಲೆಕ್ಕಾಚಾರದಲ್ಲಿ, ಅಂದರೆ ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ಹಣ ಪಡೆಯೋರು ಇಷ್ಟು ಜನ ಇರ್ತಾರೆ, ಇಷ್ಟು ಹಣ ರಿಲೀಸ್ ಮಾಡಬೇಕಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅವರು ಬಿಲ್ಲಿಂಗ್ ಮಾಡಿ ಕಳಿಸ್ಕೊಡ್ತಾರೆ ಹಣಕಾಸು ಇಲಾಖೆಗೆ, ಫಿನಾನ್ಸ್ ಡಿಪಾರ್ಟ್ಮೆಂಟಿಗೆ. ಅವರು ಇಷ್ಟು ಹಣ ಅಂತ ರಿಲೀಸ್ ಮಾಡ್ತಾರೆ. ಸೊ ಅದೇನಾಗಿದೆ, ಆ ಒಂದು ಬಿಲ್ಲಿಂಗಲ್ಲಿ ವ್ಯತ್ಯಾಸ ಆಗಿದೆ ಅಂತೆ. ಯಾಕಂತಂದರೆ ಏಪ್ರಿಲ್ ಮೇ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಇಯರ್ ಎಂಡ್ ಅಲ್ವಾ, ಸೊ ಅವಾಗ ಸ್ವಲ್ಪ ಕೆಲಸ ಇರುತ್ತೆ, ಹಂಗಾಗಿ ನಮಗೆ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ನಿಮ್ಗೆ ಏನಾದರೂ ಹತ್ತೊಂಬತ್ತನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತಂದರೆ ಯಾರು ಕೂಡ ವರಿ ಮಾಡ್ಕೋಬೇಡಿ, ಖಂಡಿತವಾಗ್ಲೂ ಬರುತ್ತೆ. ಬೇರೆಲ್ಲ ಕಂತು ಬಂದಿರುತ್ತೆ, ಹತ್ತೊಂಬತ್ತೊಂದು ಬಂದಿಲ್ಲ ಅಂತಂದರೆ ನೀವು ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಹಾಕ್ತೀವಿ. ಯಾಕಂತಂದರೆ ನಮ್ಮ ಕಡೆಯಿಂದನೇ ಈ ರೀತಿ ಸ್ವಲ್ಪ ತೊಂದರೆ ಆಗಿದೆ, ಪ್ರಾಬ್ಲಮ್ ಆಗಿದೆ, ಸೊ ಹಾಗಾಗಿ ಲೇಟ್ ಆಗುತ್ತೆ ಅಷ್ಟೇ. ಬಟ್ ನಿಮಗೆ ಖಂಡಿತವಾಗ್ಲೂ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಬಂದೇ ಬರುತ್ತೆ, ಯಾರು ಕೂಡ ಭಯ ಪಡಬೇಡಿ. ತುಂಬ ಲಾಂಗ್ ಟೈಮಿಂದ ನಮಗೆ ಬಂದೇ ಇಲ್ಲ, ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು, ಸೊ ಈ ರೀತಿಯಾಗಿ ಏನಾದರೂ ಬಂದಿಲ್ಲ ಅಂತಂದರೆ ನೀವು ಒಂದ್ಸರಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಹತ್ತೊಂಬತ್ತು ಮತ್ತು ಇಪ್ಪತ್ತು ಮಾತ್ರ ಬರಬೇಕಂತಂದರೆ ಖಂಡಿತವಾಗ್ಲೂ ವೆಯ್ಟ್ ಮಾಡಿ ಬರುತ್ತೆ. ಈಗ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ ಅಲ್ವಾ, ಸೊ ಸ್ವಲ್ಪ ಜನರಿಗೆ ಬಂದಿದೆ, ಕೇವಲ ಒಂದು ಇಪ್ಪತ್ತು ಪರ್ಸೆಂಟ್ ಒಳಗಡೆ ಅಷ್ಟೇ ಫಲಾನುಭವಿಗಳಿಗೆ ಬಂದಿರುವಂಥದ್ದು. ಉಳಿದಂಥವ್ರಿಗೆಲ್ಲರಿಗೂ ಕೂಡ ಬಹುಶಃ ಈ ವಾರ ನೆಕ್ಸ್ಟ್ ಸೋಮವಾರದಿಂದ, ಇವತ್ತು ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಬಹುಶಃ ಇನ್ನೊಂದು ಮೂರು ದಿನ ಸೋಮವಾರದಿಂದ ಏನಾದರೂ ತುಂಬ ಸ್ಪೀಡಾಗಿ ಬರ್ಬೋದು ಅಂತ ಅನಿಸುತ್ತೆ. ಸೊ ವೆಯ್ಟ್ ಮಾಡೋಣ. ಒಟ್ಟಿನಲ್ಲಿ ಬಿಡುಗಡೆ ಆಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ, ಅದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಬಿಡುಗಡೆನೇ ಆಗಿಲ್ಲ ಅಂತಂದರೆ ಅಯ್ಯೋ ಯಾವಾಗ ಮಾಡ್ತಾರೋ ಯಾವಾಗ ಮಾಡ್ತಾರೋ ಅನ್ನಿಸ್ತಿತ್ತು. ಬಟ್ ಇವಾಗ ಬಿಡುಗಡೆ ಆಗಿದೆ ಅಲ್ವಾ, ಇವಾಗ ಕೇವಲ ಒಂದು ಜಿಲ್ಲೆ ಕೊಟ್ಟು ಇನ್ನೆಲ್ಲ ಸ್ಟಾಪ್ ಮಾಡೋಕ್ಕಾಗಲ್ಲ, ಎಲ್ಲ ಜಿಲ್ಲೆಗಳಿಗೂ ಕೊಡಲೇಬೇಕಲ್ವಾ. ಸೊ ಬಿಡುಗಡೆ ಆಗಿದೆ ಅಂತಂದಮೇಲೆ ಹಂಡ್ರೆಡ್ ಪರ್ಸೆಂಟ್ ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ, ಅದ್ರ ಬಗ್ಗೆ ಭಯನೇ ಬೇಡ. ಇನ್ನು ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂದಿದ್ದಾರೆ. ನಿಜವಾಗ್ಲೂ ಮಾಡಿದರೆ ನಿಜವಾಗ್ಲೂ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ತುಂಬ ಕಾಯ್ತಾ ಇದ್ದಾರೆ ಫಲಾನುಭವಿಗಳು, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಂದರೆ ಎಲ್ಲರಿಗೂ ಖುಷಿ ಕೂಡ ಖುಷಿಯಾಗುತ್ತೆ. ಅಟ್ಲೀಸ್ಟ್ ಅದು ಬಿಡುಗಡೆ ಮಾಡಲಿಲ್ಲ ಅಂತಂದರೆ ಇಪ್ಪತ್ತನೇ ಕಂತಿನ ಹಣನಾದರೂ ಕೂಡ ಈ ತಿಂಗಳಲ್ಲಿ ಎಲ್ಲರಿಗೂ ಕೂಡ ಹಾಕಿದರೆ ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ. ಒಟ್ಟಿನಲ್ಲಿ ಬಿಡುಗಡೆ ಆಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜಾನೇ. ಎರಡನೇ ಹಂತದಲ್ಲಿ ನೋಡೋಣ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಇದ್ರ ಬಗ್ಗೆ ನಾನು ಅಪ್ಡೇಟನ್ನು ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಇನ್ನೂ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿದಿನವೂ ಕೂಡ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.
ಇನ್ನು ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ನಮಗಿನ್ನೂ ಹತ್ತೊಂಬತ್ತೇ ಬಂದಿಲ್ಲ, ನೀವು ಆಲ್ರೆಡಿ ಇಪ್ಪತ್ತು ಹೇಳ್ತಾ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು. ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಇನ್ನೂ ಸ್ವಲ್ಪ ತುಂಬ ಜನಕ್ಕೆ ಬರಬೇಕಂತ ಅನಿಸುತ್ತೆ. ಅಲ್ಲಿ ಸರ್ಕಾರದಿಂದ ಹೇಳ್ತಾರೆ ಕೇವಲ ಇನ್ನೊಂದು ಹತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಅಷ್ಟೇ ಹೋಗಬೇಕು, ನಾವು ನೈಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಾಕಿದ್ದೀವಿ ಅಂತ ಹೇಳ್ತಾರೆ. ಬಟ್ ಆದರೆ ಇಲ್ಲಿ ತುಂಬ ಜನ ನಮ್ಗೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾನೆ ಇದ್ದಾರೆ. ಸೊ ನೋಡೋಣ, ವೆಯ್ಟ್ ಮಾಡೋಣ. ಇವಾಗ ಇಪ್ಪತ್ತನೇ ಕಂತಿನ ಹಣದ ಜೊತೆಗೆ ಒಟ್ಟಿಗೆ ಹಾಕ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂತಂದರೆ ಒಟ್ಟಿಗೆ ಅಂತಂದರೆ ಒಂದೇ ಸರಿ ಬರೋದಿಲ್ಲ, ಇವತ್ತು ಎರಡು ಸಾವಿರ ಬರ್ಬೋದು, ನಾಳೆ ಎರಡು ಸಾವಿರ ಬರ್ಬೋದು. ಸೊ ಈ ರೀತಿಯಾಗಿ ಆಗ್ಬೋದು. ಬಟ್ ಆದರೆ ಒಟ್ಟಿಗೆ ನಾಲ್ಕು ಸಾವಿರ ಸಿಗೋದಿಲ್ಲ, ಅಥವಾ ಬೆಳಗ್ಗೆ ಎರಡು ಸಾವಿರ ಸಂಜೆ ಎರಡು ಸಾವಿರ, ಸೊ ಈ ರೀತಿಯಾಗಿ ಬರ್ಬೋದು. ಒಂದೇ ಸರಿ ನಾಲ್ಕು ಸಾವಿರ ನಿಮ್ಮ ಅಕೌಂಟಿಗೆ ಬಂದು ಸೇರೋದಿಲ್ಲ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ಬರ್ಬೋದು ನಿಮಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಈ ತಿಂಗಳಲ್ಲಿ ಬರ್ಬೋದು. ವೆಯ್ಟ್ ಮಾಡಿ, ನಿಮ್ಮ ಕಡೆಯಿಂದ ಏನು ತೊಂದರೆ ಆಗಲ್ಲ ಆಗಿರಲ್ಲ. ಅಂದರೆ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಬಂದಿಲ್ಲ ನಿಮಗೆ ಅಂತಂದರೆ ನಿಮ್ಮಿಂದ ಏನು ತೊಂದರೆ ಆಗಿರಲ್ಲ. ಆದರೆ ಸರ್ಕಾರದಿಂದನೇ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿರ್ಬೋದು. ಸೊ ಹಂಗಾಗಿ ಹಾಕ್ತಾರೆ, ವೆಯ್ಟ್ ಮಾಡಿ, ಓಕೆನಾ. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ ನಮಗಿನ್ನೂ ಹತ್ತೊಂಬತ್ತು ಬಂದಿಲ್ಲ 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 ಅಂತ ಹೇಳ್ಬಿಟ್ಟು. ಸೊ ಬಂದೇ ಬರುತ್ತೆ, ಹಾಕೇ ಹಾಕ್ತಾರೆ. ನಿಮಗೆ ಪೆಂಡಿಂಗ್ ಆದರೂ ಕೂಡ ಹಾಕೇ ಹಾಕ್ತಾರೆ. ಇಪ್ಪತ್ತನೇ ಕಂತಿನ ಹಣದ ಜೊತೆಗೂ ಕೂಡ ಒಟ್ಟಿಗೆ ಬರ್ತಾ ಇರುತ್ತೆ, ವೆಯ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟು ಎರಡನೇ ಹಂತದಲ್ಲಿ ಏನಾದರೂ ಬಿಡುಗಡೆ ಆಗುತ್ತಾ, ಎಷ್ಟು ಜಿಲ್ಲೆಗಳಿಗೆ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡಿದ್ದಾರೆ, ಮತ್ತು ಇದುವರೆಗೂ ಎಷ್ಟು ಜನರಿಗೆ ಹಣ ಬಂದಿದೆ ಎಲ್ಲ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ವೀಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you for watching.